ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಟ darshan ಸೇರಿದಂತೆ ಹದಿನೇಳು ಜನ ಆರೋಪಿಗಳು ಈಗ ಜೈಲು ಶಿಕ್ಷಣ ಅನುಭವಿಸ್ತಾ ಇದ್ದಾರೆ. ಅದು ಎಲ್ರಿಗೂ ಗೊತ್ತು. ಯಾವಾಗ ಜೈಲಿಗೆ ಹೋದರು ಅಲ್ಲಿಂದ ಜೈಲು ಊಟ ನನಗೆ ಸರಿ ಹೋಗ್ತಿಲ್ಲ ಅನ್ನೋ ಕಾರಣಕ್ಕೆ darshan ನನಗೆ ಮನೆಯ ಊಟ ಬೇಕು ಅಂತೇಳಿ ಅರ್ಜಿ ಸಲ್ಲಿಸಿದರು. ಸೊ ನನಗೆ ಇಲ್ಲಿ ಜೈಲಿನಲ್ಲಿ ಊಟ ಸರಿ ಹೋಗ್ತಿಲ್ಲ, ಹಾಗಾಗಿ ನನಗೆ ಮನೆಯ ಊಟವೇ ಬೇಕು ಅಂತೇಳಿ ಅರ್ಜಿ ಸಲ್ಲಿಸಿದರು. ಮೊದಲನೇ ಸಲ ವಿಚಾರಣೆ ಕೈಗೊಂಡಂಥ ನ್ಯಾಯಾಲಯ ಅರ್ಜಿನ ಸಂಪೂರ್ಣವಾಗಿ ತಿರಸ್ಕಾರ ಮಾಡಿತ್ತು. ಅದಾದ ಬಳಿಕ ಮತ್ತೊಮ್ಮೆ ಅವರು ಅರ್ಜಿ ಸಲ್ಲಿಸಿದ್ರು, ಮನೆ ಊಟನೇ ಬೇಕು ಅನ್ನೋ ಥರ. ಆದರೆ ಮನೆ ಊಟ ಯಾಕೆ ಬೇಕು ಅನ್ನೋ ಪ್ರಶ್ನೆಗೆ ಒಂದಷ್ಟು ಉತ್ತರಗಳನ್ನು ಕೊಟ್ಟಿದ್ದರು. ಆಮೇಲೆ ಏನು ಜೈಲಾಧಿಕಾರಿಗಳು, ಪೊಲೀಸರು ಇದ್ದರು, ಅವರು ಕೂಡ ಯಾಕೆ ಮನೆ ಊಟ ಬೇಕು ಅನ್ನೋ ರೀತಿಯಾಗಿ ಅವರು ಕೂಡ ಒಂದಿಷ್ಟು ಉತ್ತರಗಳನ್ನು ನ್ಯಾಯಾಲಯದ ಮುಂದೆ ಸಲ್ಲಿಸಿದರು. ಯಾಕಂದರೆ ಮನೆ ಊಟ ಕೊಟ್ಬಿಟ್ರೆ ಬೇರೆ ಆರೋಪಿಗಳು ಕೂಡ ನಮಗೂ ಬೇಕು ಅನ್ನೋ ಬೇಡಿಕೆ ಇಡ್ತಾರೆ. ಹಾಗಾಗಿ ಅವರು ಫಿಟ್ ಆ್ಯಂಡ್ ಫೈನ್ ಆಗಿದ್ದಾರೆ, ಜೈಲು ಊಟ ಚೆನ್ನಾಗಿದೆ, ಆ ಕಾರಣಕ್ಕಾಗಿ ಮನೆ ಊಟ ಕೊಡಬಾರ್ದು ಅನ್ನೋ ಥರ ವಾದ ಮಾಡಿದರು. ಹಾಗಾಗಿ ಆಗಲೂ ಕೂಡ ಏನು ಅರ್ಜಿ ಇತ್ತು, ಅದು ಅರ್ಜಿನ ತಳ್ಳಿ ಹಾಕಲಾಗಿತ್ತು. ಈಗ ಏನು ನಟ darshan ಇವತ್ತು ಅರ್ಜಿ ವಿಚಾರಣೆ ಇತ್ತು, ಅದೇ ಮನೆಯ ಊಟಕ್ಕೆ ಸಂಬಂಧಪಟ್ಟಂತೆ. ಹಾಗಾಗಿ ಈಗ ಮತ್ತು ಅರ್ಜಿನ ಏನು ನಿರಾಕರಿಸಿ ಈಗ ಕಾರಾಗೃಹದ ಅಧಿಕಾರಿಗಳು ಜೈಲು ಊಟವನ್ನೇ ನೀಡಬೇಕು ಅನ್ನೋ ರೀತಿಯಾಗಿ ಆದೇಶ ಮಾಡಿರುವಂಥದ್ದು. ಜೈಲಾಧಿಕಾರಿಗಳು ಏನಿದ್ದಾರೆ ಆ ಅವರೆಲ್ಲ ಒಂದು ವರದಿನ ಸಲ್ಲಿಸಿದ್ರು. ಏನು ಆ ವರದಿನ ಆಧರಿಸಿ ಅದನ್ನು ಪರಿಗಣಿಸಿ ಈ ಕಾರಾಗೃಹದ ಇಲಾಖೆ ಡಿ ಜಿ ಮಾಲಿನಿ ಕೃಷ್ಣಮೂರ್ತಿ ಅವರೆಲ್ಲ ಸಂಕ್ಷಿಪ್ತವಾಗಿ ನೋಡಿ ಈಗ ಒಂದು ರೀತಿ ವರದಿನ ಕೊಟ್ಟಿದ್ದಾರೆ. ಅಂದರೆ ಮನೆಯ ಊಟಕ್ಕೆ ಅದನ್ನು ನಿರಾಕರಿಸಿದ್ದಾರೆ, ಈಗ ಜೈಲು ಊಟವೇ ಮಾಡಬೇಕು ಅನ್ನೋ ರೀತಿಯಾದ ಆದೇಶ ಅದು. ಹಾಗಾಗಿ ಈಗ ಸದ್ಯಕ್ಕೆ darshan ಅವರು ಜೈಲು ಊಟನೇ ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಒಂದು ವಿಚಾರ ಇಲ್ಲಿ ಹೇಳಲೇಬೇಕು. ಈ ವರದಿನಲ್ಲಿ ಒಂದಿಷ್ಟು ಅಂಶಗಳನ್ನು ಕೊಟ್ಟಿದ್ದರು. ಹಾಗಾದರೆ ಆ ವರದಿನಲ್ಲಿ ಏನೇನೆಲ್ಲ ಇತ್ತು ಅನ್ನೋದಾದರೆ, ಸೆಂಟ್ರಲ್ ಜೈಲಿನಲ್ಲಿ ಈಗ ಪೌಷ್ಟಿಕ ಆಹಾರನ ನಾವು ಕೊಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಆಹಾರದಲ್ಲಿ ಇರ್ತಕ್ಕಂಥ ಸಮಸ್ಯೆ ಏನಿಲ್ಲ, ಈ ಬಗ್ಗೆ ಯಾರೂ ಕೂಡ ಒಂದು ದೂರು ಕೂಡ ಕೊಟ್ಟಿಲ್ಲ. ಆಮೇಲೆ ಒಳ್ಳೆಯ ಆಹಾರ ಇದೆ ಅನ್ನೋದನ್ನೇ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಆಮೇಲೆ darshan ಅವರ ಕೊಲೆ ಕೇಸ್ನಲ್ಲಿ ಎರಡನೇ ಆರೋಪಿಯಾಗಿದ್ದು ಅವರಿಗೆ ಹೊರಗಿಂದ ಊಟ ಕೊಡೋದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಇಲ್ಲ ಅನ್ನೋ ಪ್ರಮುಖವಾದ ಅಂಶವನ್ನು ಕೂಡ ಇಲ್ಲಿ ಸೇರಿಸಿದ್ದಾರೆ. ಇನ್ನೊಂದು ಅಂದರೆ, ಆರೋಗ್ಯ ತಪಾಸಣೆ ವೇಳೆ ಕೂಡ darshan ತುಂಬ ಚೆನ್ನಾಗಿದ್ದರು, ಅವರು ಯಾವುದೇ ರೀತಿಯಾದಂಥ ಅನಾರೋಗ್ಯಕ್ಕೆ ತುತ್ತಾಗಿಲ್ಲ. ಹಾಗಾಗಿ ಜೈಲು ಊಟ ಪೌಷ್ಟಿಕವಾಗಿ ಇರೋದ್ರಿಂದ ಅದೇ ಊಟನ ಕಂಟಿನ್ಯೂ ಮಾಡಬೇಕು ಅನ್ನೋ ರೀತಿಯಾದಂಥ ವರದಿ ಆ ಅಂಶ ಆ ಒಂದು ಇದರಲ್ಲಿ ಇದೆ. ಹಾಗಾಗಿ darshan ಅವರಿಗೆ ಮನೆ ಊಟ ಕೊಡೋದಕ್ಕಾಗೋದಿಲ್ಲ ಅನ್ನೋದು ಅವರ ವಾದ. ಸೊ ಕಾರಾಗೃಹ ಇಲಾಖೆಯಿಂದ ಈಗ ಏನು ಕೋರ್ಟಿಗೆ ಒಂದು ಇದನ್ನು ಮನವಿ ಸಲ್ಲಿಸಿದ್ರು, ಊಟ ಯಾವುದೇ ಕಾರಣಕ್ಕೂ ಮನೆಯದ್ದು ಕೊಡೋಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕೆ. ಸೊ ಅದನ್ನೆಲ್ಲ ಗಮನಿಸಿದಂಥ ಅಧಿಕಾರಿಗಳು ಈಗ darshanಗೆ ಜೈಲೂಟನೇ ಕೊಡೋದಕ್ಕೆ ಸಜ್ಜಾಗಿದ್ದಾರೆ. ಸೊ ಊಟದ ವ್ಯವಸ್ಥೆ ಬಗ್ಗೆ ಏನಾದರೂ ಮಾಡಿಕೊಂಡ್ರ, ಏನಾಯಿತು ಅಂಥೇಳಿ ನ್ಯಾಯಾಧೀಶರು ಪ್ರಶ್ನೆನ ಕೇಳಿದ್ದಾರೆ. ಸೊ ಇದಕ್ಕೆಲ್ಲ ವರದಿನ ಅವರು ಕೊಟ್ಟಿದ್ದಾರೆ. ಹಾಗಾಗಿ ಜುಲೈ ಮೂವತ್ತೊಂದರ ಮೂವತ್ತೊಂದಕ್ಕೆ ಇದು ಒಂದು ಅರ್ಜಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಪ್ರತಿವಾದವನ್ನು ನ್ಯಾಯಾಧೀಶರು ಓದಿದರು. ಸೊ ನ್ಯಾಯಾಧೀಶರ ಎಲ್ಲ ಪ್ರಶ್ನೆಗಳಿಗೆ ವರದಿ ಸಲ್ಲಿಸಿದ ಜೈಲಾಧಿಕಾರಿಗಳು ಪ್ರತಿಯೊಂದು ಅಂಶವನ್ನು ಅವರ ಪರಿಗಣನೆಗೆ ತಂದರು. ಸೊ ಹಾಗಾಗಿ ಸದ್ಯದ ಮಟ್ಟಿಗೆ darshan ಅವರಿಗೆ ಜೈಲೂಟ ಗತಿಯಾಗಿದೆ. ಮನೆ ಊಟದ ಬಗ್ಗೆ ಇನ್ನೂ ನಿರ್ಧಾರ ಆಗಿಲ್ಲ. ಆದರೆ ಈ ವಿಚಾರವಾಗಿ ಮತ್ತೆ ಸೆಪ್ಟೆಂಬರ್ ಐದಕ್ಕೆ ವಿಚಾರಣೆನ ಮಾಡಬೇಕು ಅನ್ನೋ ತೀರ್ಮಾನ ಇರೋದರಿಂದ ಅರ್ಜಿನ ಮುಂದೂಡಲಾಗಿದೆ. ಸೊ ಅದೇನೇ ಇರಲಿ, ಇಂಥ ಸಂದರ್ಭದಲ್ಲಿ ಮತ್ತೆ ಏನು darshan ಪರ ವಕೀಲರಿದ್ದರು, ಅವರು ಅಟ್ಲೀಸ್ಟ್ ಈಗ ಜೈಲಲ್ಲಿ ಕೊಡ್ತಿರ್ತಕ್ಕಂಥ ಊಟದ ಜೊತೆಗೆ ಏನು ಚಪಾತಿ ಕೊಡ್ತೀರಿ, ಒಂದೇ ಒಂದು ಚಪಾತಿನ ಹೆಚ್ಚು ಮಾಡಬೇಕು ಅನ್ನೋ ಮನವಿ ಕೂಡ ಇಟ್ಟಿದ್ದಾರೆ. ಸೊ ಸೆಪ್ಟೆಂಬರ್ ಐದಕ್ಕೆ ಆ ಬಗ್ಗೆನೂ ವಿಚಾರಣೆ ನಡೆಯಲಿದೆ.